ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಗಸ್ತ್ಯ, ಇದು ನನ್ನ ಕಾವೇರಿ ಅಲ್ಲ, ಇವರು ಕಾವೇರಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಇದು ದುರ್ಗಿನೇ. ಇವಳು ನಮ್ಮೆಲ್ಲರಿಗೂ ನಮ್ಮೆಲ್ಲರ ಕಣ್ಣಿಗೆ ಮಣ್ಣೆರಚುತ್ತಾ ಇದ್ದಾಳೆ, ಇವಳು ನಮ್ಮೆದುರಿಗೆ ನಾಟಕ ಮಾಡ್ತಾ ಇದ್ದಾಳೆ, ಇವಳು ಪ್ಲ್ಯಾನ್ ಬೇರೆನೇ ಇದೆ, ಏನೋ ಪ್ಲ್ಯಾನ್ ಇಟ್ಕೊಂಡು ಈ ಮನೆಗೆ ಬಂದಿದ್ದಾಳೆ ಅಂತ ಹೇಳಿ ಪ್ರಮೋದ ದೇವಿ ಮತ್ತು ಶಶಿಗೆ ಪರಿಪರಿಯಾಗಿ ನಂಬಿಸ್ಲಿಕ್ಕೆ ಟ್ರೈ ಮಾಡ್ತಾನೆ. ಆದರೆ ಪ್ರಮೋದ ದೇವಿ ಮತ್ತು ಶಶಿ, ಇಲ್ಲ ಅಗಸ್ತ್ಯ, ಇವಳು ಕಾವೇರಿನೇ, ನಮಗೆ ಆ ನಂಬಿಕೆ ಇದೆ, ನಿನಗೆ ಏನಾದರೂ ಅನುಮಾನ ಇದ್ದರೆ ನೀನು ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ಬೋದು ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಸರಿ ಹಾಗಾದರೆ ನಾನು ಇವಳನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಶಶಿ ಹೇಳ್ತಾನೆ, ಹ್ಞೂ ಅಗಸ್ತ್ಯ, ಆಗ ಇವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟೆಸ್ಟ್ ಮಾಡುವ, ಆದರೆ ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿದಾಗ ಅಗಸ್ತ್ಯ ಅದಕ್ಕೆ ಒಪ್ಪುವುದಿಲ್ಲ. ಅಮ್ಮ ನನಗೆ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀನು ಅಗಸ್ತ್ಯ ಜೊತೆಗೆ ಹೋಗಲೇಬೇಕು, ಅಗಸ್ತ್ಯ ಒಬ್ಬನಿಗೆ ದುರ್ಗಿನ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಹೇಳಿದಾಗ ಅಗಸ್ತ್ಯ ಆಯ್ತು ಸರಿ ಅಂತ ಹೇಳಿ ಕೋಪದಿಂದಲೇ ಒಪ್ಕೊಳ್ತಾನೆ. ನಂತರ ಕಾವೇರಿನ ಕರ್ಕೊಂಡು ಅಗಸ್ತ್ಯ ಮತ್ತು ಶಶಿ ಮೂರು ಜನ ಕೂಡ ಹಾಸ್ಪಿಟ್ಲಿಗೆ ಬರ್ತಾರೆ. ಡಾಕ್ಟ್ರ್ ಹತ್ರ ಶಶಿ ಮೊದಲೇ ಎಲ್ಲವುದನ್ನು ಕೂಡ ಹೇಳಿದ್ದರಿಂದ ಡಾಕ್ಟ್ರಿಗೆ ಸ್ವಲ್ಪ ಮ್ಯಾನೇಜ್ ಮಾಡಲಿಕ್ಕೂ ಸ್ವಲ್ಪ ಈಸಿನೇ ಆಯಿತು. ಅಗಸ್ತ್ಯನ ಮೆಡಿಸಿನ್ ತಗೊಂಡು ಬರಲಿಕ್ಕೆ ಹೊರಗಡೆ ಕಳಿಸಿ, ಕಾವೇರಿನ ನಾನು ಟೆಸ್ಟ್ ಮಾಡ್ತೀನಿ, ಅಲ್ಲಿ ತನಕ ಅಷ್ಟರೊಳಗಡೆ ನೀವು ಈ ಇಂಜೆಕ್ಷನ್ ಅಲ್ಲಿ ತಗೊಂಡು ಬನ್ನಿ ಅಂತ ಹೇಳಿ ಡಾಕ್ಟರ್ ಹೇಳಿದಾಗ ಅಗಸ್ತ್ಯ ಹೊರಗಡೆ ಇಂಜೆಕ್ಷನ್ ತಗೊಂಡು ಬರಲಿಕ್ಕೆ ಅಂತ ಹೋಗಿರ್ತಾನೆ. ಆವಾಗ ಡಾಕ್ಟರ್ ಇಲ್ಲಿ ಕಾವೇರಿಗೆ ಟೆಸ್ಟ್ ಮಾಡಿದ ಹಾಗೆ ಮಾಡಿ ನಂತರ ನಾನು ಎಕ್ಸ್ರೇ ಕೂಡ ಮಾಡಿದ್ದೀನಿ ಅಂತ ಹೇಳಿ ಎಕ್ಸ್ರೇ ರಿಪೋರ್ಟ್ ತಗೊಂಡು ಬಂದು ಅಗಸ್ತ್ಯನಿಗೆ ಹೇಳ್ತಾ ಇರ್ತಾರೆ. ಇವಳ ತಲೆಗೆ ಜೋರಾಗಿ ಪೆಟ್ಟು ಬಿದ್ದಿದ್ದರಿಂದ ಇವಳಿಗೆ ಹಿಂದಿನ ಯಾವುದೇ ಘಟನೆ ನೆನಪಿಲ್ಲ, ಆದರೆ ಇವಳು ದುರ್ಗಿಯಾಗಿ ನಿಮ್ಮ ಮನೆಗೆ ಬಂದಿದ್ದಾಳೆ ಅಷ್ಟೇ, ಇವಳೆ ಇವಳು ನಿಜವಾಗ್ಲೂ ನಿಮ್ಮ ಕಾವೇರಿನೇ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಹಾಗಾದ್ರೆ ಡಾಕ್ಟ್ರೇ ಯಾವುದು ನೆನಪಿಲ್ಲ ಅಂತ ಹೇಳ್ತೀರಾ, ನಮ್ಮ ಮನೆಗೆ ದುರ್ಗಿಯಾಗಿ ಹೇಗೆ ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಮನೆಗೆ ಬಂದ್ಲು ಇವಳು ಅಂತ ಹೇಳಿದಾಗ ಡಾ ಡಾಕ್ಟರ್ ಹೇಳ್ತಾರೆ, ಅದು ಹೇಗೆ ಅಂತ ಹೇಳಿ, ಹಿಂದೆ ನಮ್ಮ ಜೀವನದಲ್ಲಿ ಮರೆಯಲಾಗದ ಯಾವುದಾರೊಂದು ಘಟನೆ ಇದ್ದರೆ, ಅಂದರೆ ಯಾವುದೋ ವ್ಯಕ್ತಿ ಅಥವಾ ಯಾವುದೋ ಬುಕ್ಕು ಅಥವಾ ಯಾವುದೋ ಸ್ಥಳ ಈ ರೀತಿಯಾಗಿ ಏನಾದರೂ ಇದೆ ಇದ್ದರೆ ಅದು ನಮಗೆ ಎಲ್ಲವೂ ನೆನಪು ಹೋಗಿದ್ರೂ ಸಹಿತ ಆ ಒಂದು ಘಟನೆ ನಮ್ಮ ಜೀವನದಲ್ಲಿ ನೆನಪು ಹೋಗಲಿಕ್ಕೆ ಸಾಧ್ಯ ಇರುವುದಿಲ್ಲ. ಹಾಗೆ ಇವಳ ಜೀವನದಲ್ಲೂ ಕೂಡ ದುರ್ಗಿ ಅನ್ನೋ ವ್ಯಕ್ತಿ ಇವಳ ಜೀವನದ ಮೇಲೆ ತುಂಬಾ ಪರಿಣಾಮ ಬೀರಿದೆ. ಹಾಗಾಗಿ ಅದೇ ಹೆಸರನ್ನೇ ಹೇಳ್ಕೊಂಡು ನಿಮ್ಮ ಮನೇನೂ ಕೂಡ ಅವಳಿಗೆ ಚೆನ್ನಾಗಿ ನೆನಪಿದೆ, ಅದೇ ಮಾರ್ಗದಲ್ಲಿ ನಿಮ್ಮ ಮನೆಗೆ ಬಂದಿದ್ದಾಳೆ ಅಷ್ಟೇ ಅವಳು ಅಂತ ಹೇಳಿದಾಗ ಅಗಸ್ತ್ಯನಿಗೆ ತುಂಬಾ ಶಾಕ್ ಆಗುತ್ತೆ. ಅಷ್ಟರೊಳಗಡೆ ಮತ್ತೊಬ್ಬ ನರ್ಸ್ ಬಂದು, ಡಾಕ್ಟರ್ ಡಾಕ್ಟರ್ ಒಂದು ತಪ್ಪಾಗಿದೆ, ನೀವು ತಗೊಂಡು ಬಂದಿದ್ರಲ್ಲ ಆ ಎಕ್ಸ್ರೇ ರಿಪೋರ್ಟ್ ಈ ಮೇಡಮಿಂದಲ್ಲ, ಇದಕ್ಕಿಂತ ಫಸ್ಟು ಒಬ್ಬರು ಎಕ್ಸ್ರೇ ಮಾಡಿದ್ರಲ್ಲ ಅವರದ್ದು ಆ ರಿಪೋರ್ಟ್ ಅಂತ ಹೇಳಿದಾಗ ಡಾಕ್ಟ್ರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅಗಸ್ತ್ಯನ ಮುಂದೆನೇ ಬಂದು ಆ ನರ್ಸ್ ಹೇಳಿದಾಗ ಇವಾಗ ಏನು ನಾವು ಸಿಕ್ಕಿಬಿದ್ವಲ್ಲ ಅಂತ ಹೇಳಿ ಶಶಿ ಅಗಸ್ತ್ಯ ಶಶಿ ಡಾಕ್ಟ್ರ್ ಮತ್ತು ಕಾವೇರಿ ಮೂರು ಜನ ಶಾಕ್ ಆಗ್ತಾರೆ. ಈ ಕಡೆ ಅಗಸ್ತ್ಯನಿಗೂ ಕೂಡ ಡಾಕ್ಟ್ರ್ ಯಾಕೆ ಈ ರೀತಿಯಾಗಿ ಹೇಳಿದ್ರು ಅನ್ನೋ ಅನುಮಾನ ಸ್ಟಾರ್ಟ್ ಆಗುತ್ತೆ. ಮುಂದಿನ ಭಾಗದಲ್ಲಿ ಶಶಿ ಹಾಗೆ ಡಾಕ್ಟ್ರು ಅಗಸ್ತ್ಯನ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.